ಗುರುಗಳ ಪಾತ್ರದಲ್ಲಿ ವರಲಕ್ಷ್ಮಿ, ಮೊದಲನೇ ಶಿಷ್ಯನ ಪಾತ್ರದಲ್ಲಿ ನಾಣಿ ಕಲಾವತಿ, ಮತ್ತೆ ಎರಡನೇ ಶಿಷ್ಯನ ಪಾತ್ರದಲ್ಲಿ ಸೀನನ್ ಕ್ಯಾರೆಕ್ಟರ್, ಸೀನಾ ನೋಡಿದ್ರಲ್ಲ, ಸಣ್ಣಕ್ಕಿದ್ರು ಕೂಡ ಭಾರಿ ಚೇಷ್ಟೆ ಮಾಡ್ತಾರೆ ಅಂತ, ಅವರು ಧನಲಕ್ಷ್ಮಿ ಅಂತ. ಆಮೇಲಿಂದ ನಾಗರತ್ನ ಅಂತ ಮೂರನೇ ಶಿಷ್ಯ ಪಾತ್ರ, ಸುಬ್ಬು ಕ್ಯಾರೆಕ್ಟರ್. ಮತ್ತೆ ಕಳ್ಳನ ಪಾತ್ರದಲ್ಲಿ ರೇಖಾಬಾಯಿ. ಮತ್ತೆ ನಾಲ್ಕನೇ ಶಿಷ್ಯ ಹೊಸ್ದಾಗಿ ಬಂದಿರೋದು, ಅದು ಚೆನ್ನಾಗಿ ಮಾಡಿದ್ದಾರೆ, ಇನ್ನೂ ಚೆನ್ನಾಗಿ ಮಾಡಲಿ ಅಂತ ವೆಂಕನ್ ಕ್ಯಾರೆಕ್ಟ್ರು ರಾಜಲಕ್ಷ್ಮಿ ಅಂತ. ಕಳ್ಳನ ಪಾತ್ರದಲ್ಲಿ ರೇಖಾಬಾಯಿ. ಮತ್ತೆ ರಂಗನ ಪಾತ್ರದಲ್ಲಿ ಶ್ರೀಮತಿ ಮಂಜುಳಮ್ಮ.
ಯಾರು ಕುದುರೆ ಮೊಟ್ಟೆ ತಗೊಳಕ್ ಹೋಗ್ಬೇಡಿ.
ಮತ್ತೆ ರಾಮಯ್ಯನ ಪಾತ್ರದಲ್ಲಿ ಬುಡ್ರಿ ಲಲಿತಾ ಅಂತ ಅಂತೀವಿ ನಾವೆಲ್ಲನೂ ಅವ್ರನ್ನ, ಬುಡ್ರಿ ಲಲಿತಾ ಅಂತ ಹೇಳ್ತೀವಿ. ಸಂಗೀತ ನಿರ್ದೇಶನ ITI Ramamurthy ಅವರು, ಕುದುರೆ ಮೊಟ್ಟೆ ನಿರ್ದೇಶನ VR Kavitha Shetty. ಮತ್ತೆ ಪ್ರಸಾದನ ಬಂದು ಚೌಡೇಶ್ವರಿ ಮೋಹನನ, ಎಲ್ಲಿದ್ರು ಬರಬೇಕು. ಸರಿ, ಅವರು ಅಲ್ಲೇ ಉಳ್ಕೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ, ರೂಮಲ್ಲೇ ಬಂದಿಲ್ಲ. ಸರಿ, ಅವ್ರಿಗೂ ಕೂಡ ಎಲ್ರಿಗೂ ಸೇರಿಸಿ ನಾನು ನಮ್ಮ ಕಲಾವಿದರಿಗೆ ಆಗಲಿ, ನಮ್ಮ ತಂಡಕ್ಕೆ ಆಗಲಿ, ನಮ್ಮ.